1947 ಆಗಸ್ಟ್ 14ನೇ ತಾರೀಕು ಭಾರತ ವಿಭಜನೆ ಆಯ್ತಲ್ಲ, ಯಾವ ಆಧಾರದಲ್ಲಿ ವಿಭಜನೆ ಆಯ್ತು? ನಾವು ಹಿಂದೂಗಳ ಜೊತೆ ಬದುಕಕ್ಕಾಗಲ್ಲ, ನಮಗೆ ಪ್ರತ್ಯೇಕವಾಗಿರೋ ರಾಷ್ಟ್ರ ಬೇಕು ಅನ್ನೋ ಆಧಾರದಲ್ಲೇ ವಿಭಜನೆ ಆಗಿದ್ದು. ಅದಾದ ನಂತರ ಮತ್ತೆ ಮತೀಯವಾದವನ್ನು ಬೆಳೆಸೋ ಕೆಲಸ ಯಾರು ಮಾಡಿದ್ದು?
ಅಲ್ಲ ಹರಿಪ್ರಸಾದ್, ಕೂತ್ಕೊಳ್ಳಿ, ಕೂತ್ಕೊಂಡು ನೀವು ಮಾತನಾಡ್ಬೋದು,
ಸಭಾಧ್ಯಕ್ಷರೇ,
ಮತೀಯವಾದವನ್ನು ಬೆಳೆಸೋ ಕೆಲಸ ಯಾರು ಮಾಡಿದ್ದು?
ಕೂತ್ಕೊಳ್ಳಿ. ನಿಲ್ಲ ನೋಡಿ,
ನಾನು ಹೇಳೋದಕ್ಕೆ ಅವ್ರು ಕೌಂಟರ್
ವಿಭಜನೆ
ಇದು
ಮಾಡ್ತಾ ಇದ್ದಾರೆ, ಅದು
ಮಾಡಿದ್ದು.
ಇನ್ನೊಬ್ರು ಮಾತನಾಡ್ಬೇಕಾದ್ರೆ
ಆಗೋದಿಲ್ಲ.
ವಿಭಜನೆ ಮಾಡಿದ್ದಕ್ಕೆ ವಿಭಜನೆಗೆ ಸಹಿ ಹಾಕಿದವರು ಯಾರು?
ನಿಲ್ಲೋದು ಸರಿಯಲ್ಲ, ಸರಿಯಲ್ಲ.
ವಕ್ಫ್ ಬಗ್ಗೆ ಚರ್ಚೆ ಮಾಡಿ ಅಂತಂದ್ರೆ ಮತೀಯವಾದದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ?
1913ರಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಿದ್ದು,
ಸಭಾಪತಿಗಳೇ, ಸಭಾಪತಿಗಳೇ, ಈಗ ಪಿಕ್ ಅಂಡ್ ಚಾಯ್ಸ್
ವಕ್ಫ್ ಬಗ್ಗೆ ಚರ್ಚೆ ಮಾಡಿ. ಅದೇ
1923ರಲ್ಲೂ ಬ್ರಿಟಿಷ್ ಸರ್ಕಾರ ಇದ್ದಿದ್ದು,
ಆಗ್ತಾರೆ ಇವರು. ಇವರಿಗೆ ಬಲವಂತ ಸಂವಿಧಾನಕ್ಕೆ ವಿರುದ್ಧವಾಗಿರೋ
1947ರಲ್ಲಿ ಮುಂಚೆ
1947ರಲ್ಲಿ
ಈ ಬೆಳಗ್ಗೆ
ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗವಹಿಸಿಲ್ಲ ನೀವು.
ಪಾಕಿಸ್ತಾನ ಇಬ್ಬಾಗ ಆಗಕ್ಕೆ ಸಾವರ್ಕರ್ ಕಾರಣ, ಸಾವರ್ಕರ್ ಹಿಂದೂ ಮಹಾಸಭಾ ಕಾರಣ, ಪಾಕಿಸ್ತಾನ ಹಿಂದೂಸ್ತಾನ ಆಗ್ಲಿಕ್ಕೆ ಸಾವರ್ಕರ್ ಕಾರಣ.
ಸಭಾಪತಿಗಳೇ, ಬೆಳಗ್ಗೆ ಓದಿಸಿದ್ರಿ ಸರ್ವಧರ್ಮ ಸಮಭಾವದ.
ಅದು ಚರ್ಚೆ ಆಗ್ಲಿ.
ನಾಚಿಕೆ ಮಾತು,
ನೀವು ಮಾತನಾಡ್ಬೇಕಾದ್ರೆ ಹೇಳಿ, ಮಾತನಾಡ್ಬೇಕಾದ್ರೆ ಹೇಳಿ, ಹಿಂಗೆ ಯಾಕೆ
ಹಿಂದೂ ರಾಷ್ಟ್ರ
ಮೂರು ಬಿಟ್ಟವರು
ಮಧ್ಯದಲ್ಲಿ
ಕೇಳಿದ್ಯಾರು?
ಮಾತಾಡೋ ಮಾತಿದು,
ಇಂಟರ್ಫಿಯರ್ ಆಗ್ಬೇಡಿ.
ಥಿಯರಿ ಮಾಡಿದ್ದು ಸಾವರ್ಕರ್ ಮತ್ತೆ ಜಿನ್ನಾ.
ಮೂರು ಬಿಟ್ಟವರು ಮಾತಾಡೋ ಮಾತಿದು.
ನೋಡಿ,
ಎಲ್ಲದಕ್ಕೂ ನೆಹರು ಗಾಂಧಿ
ಕಾಂಗ್ರೆಸ್
ನೀವು ಮಾತಾಡಿ,
ಅಂತ
ಯಾವತ್ತು ಟೂ ನೇಷನ್ ಥಿಯರಿ ಪರವಾಗಿರ್ಲಿಲ್ಲ.
ನೀವು ಮಾತಾಡಿ.
ಇದ್ದಿದ್ದು ಸಾವರ್ಕರ್ ಮತ್ತೆ
ಮಾನ್ಯ ಸಭಾಪತಿಗಳೇ,
ಸೈನ್ ಹಾಕಿದ್ದು, ಟ್ರೈ ಪಾರ್ಟಿ ಅಗ್ರಿಮೆಂಟ್ ಸೈನ್ ಹಾಕಿದ್ದು ಸಾವರ್ಕರ್
ಜಿನ್ನಾನವರು. ಆಯ್ತು ಸರ್, ಒಂದೇ ಲೈನ್ ಓದ್ಬಿಡ್ತೀನಿ ಸರ್.
ಮಾನ್ಯ ಸಭಾಪತಿಗಳೇ,
ನೆಹರೂನ.
ಇತಿಹಾಸ
ನೀವು ಟ್ರೈ ಪಾರ್ಟಿ ಅಗ್ರಿಮೆಂಟ್
ಮಾನ್ಯ
ರವಿ ಅವರೇ,
ಸೈನ್ ಹಾಕಿದ್ದು
ಸಭಾಪತಿಗಳೇ,
ಸರ್ ರವಿ ಅವರೇ, ಒಂದ್ ನಿಮಿಷ.
ಸಾವರ್ಕರ್ ನೆಹರೂನ, ಗೊತ್ತಾಗ್ಲಿ.
ನೋಡಿ, ಒಂದು ಮಂತ್ರಿಗಳೇ,
ಇತಿಹಾಸ ಮಾಡಕ್ಕೆ ಮಾತಾಡಂಗಿದ್ರೆ ಮಾತಾಡೋಣ,
ಅಲ್ಲೇ ಮಾತಾಡೋಣ.
ಮಂತ್ರಿಗಳೇ,
ಇತಿಹಾಸ ಆಮೇಲೆ.
ನೀವು ಸಾವರ್ಕರ್ ಅಂತ
ಇರ್ಲಿ, CT Ravi ಅವರೇ,
ಆಯ್ತು
ಹೇಳ್ತಾರಲ್ಲ,
ಒಂದ್ ನಿಮಿಷ ಕೂತ್ಕೊಳ್ಳಿ.
ಬಿಡ್ರಿ, ನಿಮ್ಮ ಇತಿಹಾಸ ನೀವು ಮಾತಾಡಿರಿ
ಇಲ್ಲ ಸರ್, ಒಂದೇ
ನೋಡಿ
ಟ್ರೈ ಪಾರ್ಟಿ
ಒಂದ್ ನಿಮಿಷ ಅಣ್ಣ,
ಬಿಡ್ರಿ, ನಾವು
ಅಗ್ರಿಮೆಂಟ್
ಒಂದೇ ಒಂದ್ ನಿಮಿಷ
ಮಾತಾಡೋವಾಗ ಬಿಡ್ರಿ,
ಸೈನ್ ಹಾಕಿದ್ದು
ನೋಡಿ,
please
ನಾವು
ಸಾವರ್ಕರ್ ನೆಹರೂನ.
kindly kindly, I agree.
ಮಾತಾಡೋವಾಗ ಬಿಡ್ರಿ.
ನಿಮ್ಗೆ ಅಲ್ಲ, ನಾನು ನೋ, ನೀವು ವಿರೋಧ ಪಕ್ಷದ ನಾಯಕರು Yield ಆದ್ರೆ
ಒಂದೇ ಒಂದು ಓದ್ಬಿಡ್ತೀನಿ ಸರ್. ಇತಿಹಾಸ ಎಲ್ಲ ಇಲ್ಲ, I am requesting leader of opposition.
ಅಲ್ಲ
ಒಂದೇ ಒಂದು ಸರ್, ಒಂದೇ ಒಂದು
ನಂದೇನು ಅಭ್ಯಂತರ ಇಲ್ಲ. ಏನ್ರಿ ನೀವು ಈಲ್ಡ್
ಅಲ್ಲ, ನಾ
ಓದ್ಬಿಡ್ತೀನಿ.
ಆಗದಾದ್ರೆ ಈಲ್ಡ್ ಆಗಿ
ನೋಡಿ,
ಇತಿಹಾಸ ಅದೆಲ್ಲ ಬೇಡ ಸರ್.
ಅವ್ರಿಗೆ ಅವಕಾಶ ಕೊಡಿ. ಇದಕ್ಕೂ ಒಂದು ವ್ಯವಸ್ಥೆ ಇದೆ, ನೀವು ಈಲ್ಡ್ ಆದ್ರೆ ಮಾತ್ರ
ಮಾನ್ಯ ಸದಸ್ಯರು
ಸರ್,
ಇನ್ನೊಬ್ರಿಗೆ ಅವಕಾಶ ಸಿಗೋದು.
ಹರಿಪ್ರಸಾದ್ ಅವರು ಹೇಳಿದ್ರು ನೋಡಿ, ಆ ಕಾಲದಲ್ಲಿ ನೆಹರೂರವರು ಇರಲಿಲ್ಲ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಸರ್, ಒಂದ್ ನಿಮಿಷ. ಮಾನ್ಯ ಸಭಾ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಕೈಂಡ್ಲಿ.
ಹೌದು, ನಾನು ಹೇಳಿದ್ದು
ಇತಿಹಾಸಕ್ಕೆ ಹೋಗಲ್ಲ ಅಧ್ಯಕ್ಷರೇ, ಇದು ಒಂದು ಎರಡೇ ಲೈನ್ ಓದ್ಬಿಡ್ತೀನಿ. We will empower Waqf boards in consultation with religious leaders, taking steps to remove encroachments from and unauthorised occupation of Waqf properties, curate their rich heritage and culture, maintenance and restoration of heritage sites, digitisation of archives, preservation and promotion of Urdu. ಇದು ಯಾರ್ ಲಾಂಛನ ಅಧ್ಯಕ್ಷರೇ? ಯಾರ್ದ್ ಲಾಂಛನ? ಬಿಜೆಪಿ ಅವ್ರದ್ದು. ಯಾರ್ ಮ್ಯಾನಿಫೆಸ್ಟೋ?
ಈಗಲೂ
ನಿಮ್ ಮ್ಯಾನಿಫೆಸ್ಟೋ, ನಿಮ್ ಮ್ಯಾನಿಫೆಸ್ಟೋ.
ಕೇಳಿ ಆಗ್ಲೇ ಅಲ್ಲಲ್ಲ
ನೋಡಿ,
ಈಗಲೂ
ಅಲ್ಲಲ್ಲ
ನೀವು ಎಲ್ಲ ಇತಿಹಾಸ ಬಿಡಿ,
ಈಗ.
ಅಲ್ಲ,
ನಿಮ್ ಮ್ಯಾನಿಫೆಸ್ಟೋ ಅಣ್ಣ.
ಆಯ್ತು, ಮಾತಾಡಿ, ಕೂತ್ಕೊಳ್ಳಿ.
ಆಯ್ತು, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ.
ಮತ್ತೆ ಕನ್ನಡದಲ್ಲಿ ಹೇಳೋದಂಗಿದ್ರೆ.